ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷ ಯಾರು ಊಹೆನ ಮಾಡ್ಕೊಳ್ಳಿಕ್ಕಾಗದೇ ಇರುವಂತ ಒಂದು ಘಟನೆ ನಡೆದೋಗ್ಬಿಟ್ಟಿದೆ. ಹಾಸನ ತಾಲೂಕಿನ ಮೊಸಳೆ ಹೊಸಳೆಯಲ್ಲಿ ಯಾರು ಕೂಡ ಊಹೆನ ಮಾಡ್ಕೊಂಡಿರಲಿಲ್ಲ ಈ ರೀತಿಯಾಗಿ ಒಂದು ಕೆಟ್ಟ ಘಟನೆ ನಡೆಯುತ್ತೆ ಅಂತ. ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಎಪ್ಪತ್ಮೂರರಲ್ಲಿ ಗಣೇಶ ಮೆರವಣಿಗೆ ಹೊರಟಿರುತ್ತೆ. ಆ ಒಂದು ಗಣೇಶ ಮೆರವಣಿಗೆ ಏನಾಗ್ತಾ ಇದೆ, ಈ ಒಂದು ಕಾರಣಕ್ಕೆ ಹೆದ್ದಾರಿಯ ಒಂದು ಬದಿಯನ್ನ ಬಂದ್ ಮಾಡಿರ್ತಾರೆ, ಮತ್ತೊಂದು ಬದಿಯಲ್ಲಿ ದ್ವಿಮುಖ ಸಂಚಾರಕ್ಕೆ ಅನುವನ್ನ ಮಾಡಿಕೊಟ್ಟಿರ್ತಾರೆ. ಅಂದ್ರೆ ಟೂ ವೇಲಿ ಗಾಡಿಗಳು ಸಾಗ್ತಾ ಇರುತ್ತೆ. ಈ ರೀತಿ ಒಂದು ವ್ಯವಸ್ಥೆಯನ್ನ ಕೂಡ ಮಾಡಿರುತ್ತೆ. ವಾಹನಗಳು ಅಲ್ಲಿ ನುಗ್ಬಾರ್ದು ಅಂತ ರಸ್ತೆ ಮಧ್ಯೆ ಬ್ಯಾರಿಕೇಡ್ಗಳನ್ನ ಕೂಡ ಹಾಕ್ಲಾ ಹಾಕಿರುತ್ತಾಗುತ್ತೆ. ಬಟ್ ಆದ್ರೆ ಇದೆಲ್ಲವನ್ನ ಕೂಡ ಮೀರಿ ಇದನ್ನೆಲ್ಲವನ್ನ ಅಂದ್ರೆ ನಮ್ಮ ಕೈ ತಪ್ಪು ಹೋಗಿ ಅಥವಾ ವಿಧಿಯಾಟದ ಕೈ ತಪ್ಪು ಹೋಗಿ ಇವತ್ತು ಆ ಒಂದು ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಹಾಸನದಿಂದ ಏನು ಹೊಳೆನರಸೀಪುರಕ್ಕೆ ಹೊರಟಿತ್ತು ಒಂದು ಟ್ರಕ್ಕು, ಎದ್ದಕ್ಕಿದ್ದಂಗೆ ಬೈಕ್ಗೆ ಡಿಕ್ಕಿಯನ್ನ ಹೊಡೆದು ಆ ಒಂದು ಗಣೇಶ ಮೆರವಣಿಗೆ ಹತ್ರ ತಿರುಗುತ್ತೆ. ತಿರುಗಿದ್ದು ಅಲ್ಲಿದಂತ ಅಷ್ಟು ಎಷ್ಟು ಜನ ಇದ್ರು ಅವ್ರ ಮೇಲೆ ಹರಿಯುತ್ತೆ. ಕಣ್ಣು ಹಿಂಗ್ ಮುಚ್ಚಿ ಹಿಂಗ್ ಕಣ್ಣು ತೆಗೆಯೋಷ್ಟರಲ್ಲಿ ಈ ರೀತಿಯಾಗಿ ಒಂದು ಕರಾಳ ರಾತ್ರಿನೇ ಆಗೋಯ್ತಲ್ಲ ಅನ್ನುವಂಥದ್ದು ಇವತ್ತು ಊಹೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಆ ಒಂದು ಆಕ್ಸಿಡೆಂಟ್ ಆಗಿರುವಂಥ ವಿಡಿಯೋವನ್ನ ನೋಡಿದ್ರು ಕೂಡ ಎಲ್ಲೋ ಒಂದು ಕಡೆ ಮೈ ಜುಮ್ಮನ್ನತ್ತೆ, ಎಂಥವ್ರಿಗಾದ್ರೂ ಕೂಡ ಒಂದು ಕ್ಷಣ ಕರಳು ಚುರುಕ್ ಅನ್ನತ್ತೆ. ಅಷ್ಟರ ಮಟ್ಟಿಗೆ ಅಲ್ಲಿ ಪರಿಸ್ಥಿತಿ ಉಂಟಾಗಿರುವಂಥದ್ದು. ಎಲ್ಲ ಕೂಡ ಬಹಳಷ್ಟು ಖುಷಿಯಾಗಿ ಡಿ ಜೆ ಸದ್ದಿಗೆ ಡ್ಯಾನ್ಸ್ ಮಾಡ್ತಾ ಇದ್ರು, ಕುಣಿತಾ ಇದ್ರು. ಅವ್ರು ಯಾರು ಕೂಡ ಊಹೆನೂ ಮಾಡ್ಕೊಂಡಿರ್ಲಿಲ್ಲ. ಏನಾಗ್ತಾ ಇದೆ ಅಂತ ಗೊತ್ತಾಗೋ ಅಷ್ಟರಲ್ಲೇ ಟ್ರಕ್ಕು ಮೈ ಮೇಲೆ ಎರಗಿತ್ತು ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಪರಿಸ್ಥಿತಿ ಉಂಟಾಗುತ್ತೆ. ಅವರ ಹಣೆ ಬರವೋ, ವಿಧಿಯಾಟವೋ, ಮತ್ತೊಂದೇನಾದ್ರೂ ಆಗಿತ್ತು ಗೊತ್ತಿಲ್ಲ. ವಿಘ್ನ ವಿನಾಯಕರನ್ನ ಬಿಡ್ಬೇಕು ಅಂತ ವಿಸರ್ಜನೆಯನ್ನ ಮಾಡ್ತಿರ್ತಾರೆ. ಆ ವಿಸರ್ಜನೆಯಲ್ಲಿ ಪಾಲ್ಗೊಂಡಿರ್ತಾರೆ, ಡಿ ಜೆ ಸತಿಗೆ ಕುಣಿತಾ ಇರ್ತಾರೆ. ಏನಾಗ್ತಿದ್ಯಪ್ಪ ಅಂತ ಒಂದು ಸೆಕೆಂಡ್ ಯೋಚನೆ ಮಾಡಲಿ ಸೆಕೆಂಡ್ಗಳಲ್ಲಿ ಆ ಟ್ರಕ್ ಬಂದು ಅಷ್ಟು ಜನನ ಬಲಿ ಪಡೆಯುತ್ತೆ ಅಂತ ಹೇಳಿದ್ರೆ ಈ ಒಂದು ಘಟನೆ ನಿಜಕ್ಕೂ ಕೂಡ ಇಡೀ ರಾಜ್ಯಕ್ಕೆ ಇವತ್ತು ಸೂತಕ ಅಂಟ್ಕೊಂಡಿರುವಂಥದ್ದು. ಪ್ರತಿಯೊಬ್ಬರು ಆ ಘಟನೆಯನ್ನ ನೋಡಿ ಕಣ್ಣೀರಿಡ್ತಾ ಇದ್ದಾರೆ, ಭಾವುಕರಾಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಆ ಭೀಕರ ದುರಂತದಲ್ಲಿ ಈವರೆಗೂ ಕೂಡ ಒಂಬತ್ತು ಜನ ಸಾವನ್ನಪ್ಪಿದ್ದಾರೆ. ಎಷ್ಟು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಗಣೇಶವನ್ನ ಏನ್ ಬಿಡ್ತಾ ಇದ್ರು, ಎಂಜಿನಿಯರಿಂಗ್ ಕಾಲೇಜ್ ಪಕ್ಕದಲ್ಲೇ ಆ ಗಣೇಶವನ್ನ ಬಿಡ್ತಾ ಇದ್ರು. ಪ್ರತಿ ವರ್ಷವೂ ಕೂಡ ಗಣೇಶವನ್ನ ಕೂರ್ಸುವಂಥದ್ದು, ಬಿಡುವಂಥದ್ದು ಇದೇ ರೀತಿಯಾಗಿ ಮಾಡ್ತಾ ಇದ್ರು. ಸೊ ಆ ಒಂದು ಬಹಳಷ್ಟು ವಿದ್ಯಾರ್ಥಿಗಳು ಆ ಒಂದು ವಿಸರ್ಜನೆಯಲ್ಲಿ ಪಾಲ್ಗೊಂಡಿದ್ರು, ಡ್ಯಾನ್ಸ್ ಮಾಡ್ತಾ ಇದ್ರು. ಬಳ್ಳಾರಿ ನಿವಾಸಿ ಅಂತಿಮ ಬಿ ಎನ್ನ ಓದ್ತಾ ಇದ್ದಂತ ವಿದ್ಯಾರ್ಥಿ ಪ್ರವೀಣ್, ಅವನ ಮೇಲೂ ಕೂಡ ಟ್ರಕ್ ಹರಿದಿದೆ. ಇವತ್ತು ಬಚಾವಾಗಿ ಎಲ್ಲ ಒಂದು ಕಡೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ.
ಅವನ ತಂದೆ ಕೂಡ ಕಣ್ಣೀರಿಟ್ಕೊಂಡು ಹೇಳ್ತಾ ಇದ್ದಾರೆ, ನನ್ನ ಮಗ ನನಗೆ ಕರೆಯನ್ನ ಮಾಡಿ ದುಡ್ಡು ಕೇಳ್ತಾ ಇದ್ದ, ಅಪ್ಪ ಐವತ್ತು ರೂಪಾಯಿ ಕೊಡು, ನೂರು ರೂಪಾಯಿ ಕೊಡು ಅಂತ. ಅಥವಾ ನನ್ನ ಮಗ ನನ್ನನ್ನ ನೋಡ್ಕೊಂತಾನೆ, ನನ್ನನ್ನ ಸಾಕೊಂತಾನೆ, ಅಥವಾ ನನ್ನ ವಯಸ್ಸಾದ ಕಾಲದಲ್ಲಿ ಅವ್ನು ನನ್ನನ್ನ ನೋಡ್ತಾನೆ, ನನ್ನ ಜೊತೆ ಇರ್ತಾನೆ ಅಂತ ಅನ್ಕೊಂಡಿದ್ದೆ. ಬಟ್ ಆದ್ರೆ ಇವತ್ತು ಅವನ ಪರಿಸ್ಥಿತಿ ಹಿಂಗಾಗಿದೆ, ಏನ್ ಮಾಡೋದು ಅಂತ ಕಣ್ಣೀರಿಡ್ತಾ ಇದ್ರು. ಯಾಕಂತ ಹೇಳಿದ್ರು ಎಲ್ಲ ಅಲ್ಲಿ ಹಳ್ಳಿ ಸೈಡ್ ಆಗಿರೋದ್ರಿಂದ ಅವರ ಏನು ತಂದೆ ಇರ್ತಾರೆ ಅವ್ರಿಗೂ ಕೂಡ ಆ ಒಂದು ಮನೋಭಾವ ಇರುತ್ತೆ, ಬಹಳಷ್ಟು ಮುಗ್ಧರಿರ್ತಾರೆ ಅವರು. ಅವ್ರಿಗೆ ಈ ರೀತಿ ಪರಿಸ್ಥಿತಿ ಉಂಟಾದಾಗ ಹೇಗೆ ಆಗತ್ತೆ ಅದು, ಅದನ್ನ ಊಹೆ ಕೂಡ ಮಾಡ್ಕೊಳ್ಳಿಕ್ ಆಗ್ತಿಲ್ಲ. ಇವತ್ತು ಅವ್ರ ಕಣ್ಣೀರನ್ನ ಇಡ್ತಾ ಇದ್ದಾರೆ. ಇನ್ನೊಂದ್ರು ಅಂತ ಹೇಳಿದ್ರೆ ಹೊಳೆನರಸೀಪುರ ತಾಲೂಕಿನ ಹಳೆಕೋಟೆ ಹೋಬಳಿ ಕೆ ಬಿ ಪಾಳ್ಯದ ನಿವಾಸಿ ಆಗಿದ್ದಂತ ಹದಿನೇಳು ವರ್ಷದ ರಾಜೇಶ್ ಅವನು ಕೂಡ ಸಾವನ್ನಪ್ಪಿದ್ದಾನೆ. ಅವರ ಸ್ನೇಹಿತರಾಗಿದ್ವಂತ ದಡನಾಯಕನಹಳ್ಳಿ ಕೊಪ್ಪಲು ನಿವಾಸಿ ಈಶ್ವರ್ ಅವ್ರಿಗೂ ಕೂಡ ಹದಿನೇಳು ವರ್ಷ, ಅವರು ಕೂಡ ಸಾವನ್ನಪ್ಪಿದ್ದಾರೆ. ಮುತ್ತಿಗೆ ಹಿರಳಿ ಗ್ರಾಮದ ನಿವಾಸಿ ಗೋಕುಲ್ ಅವರಿಗೂ ಕೂಡ ಹದಿನೇಳು ವರ್ಷ, ಅವನು ಸಾವನ್ನಪ್ಪಿದ್ದಾನೆ. ಅಂದ್ರೆ ಹದಿನೇಳು ವರ್ಷದ ಈ ಯುವಕರೇನಿದ್ರು ಇವರೆಲ್ಲರೂ ಕೂಡ ಸ್ನೇಹಿತರಾಗಿದ್ರು. ಎಲ್ರಿಗೂ ಒಂದು ಆಸೆ ಇರುತ್ತಲ್ಲ, ಡಿ ಜೆ ಡ್ಯಾನ್ಸ್ ಮಾಡೋಣ ಬಾ, ಗಣೇಶ ಗಣೇಶ ಬಿಡೋದು ಅಂತ ಹೇಳಿದ್ರೆ ಈ ಹುಡುಗರಿಗೆ ಬಹಳಷ್ಟು ಖುಷಿಯನ್ನ ಕೊಡುತ್ತೆ. ಅಥವಾ ಅಲ್ಲಿ ಪಾಲ್ಗೊಳ್ಳೋ ಅಂಥದ್ದೇ ಒಂದು ಸಂ ಸಂಭ್ರಮ ಅಥವಾ ಹಬ್ಬದ ರೀತಿಯಾಗಿ ಅದನ್ನ ಮಾಡ್ತಿರ್ತಾರೆ. ಅದೇ ರೀತಿಯಾಗಿ ಎಲ್ಲರೂ ಹೋಗಿದ್ರು, ಡ್ಯಾನ್ಸ್ ಮಾಡ್ತಾ ಇದ್ರು, ಮೈ ಮರ್ತಿದ್ರು. ಯಾರಿಗೂ ಕೂಡ ಯಾರು ಯೋಚನೆ ಮಾಡ್ತಾರೆ, ನಾವು ಡ್ಯಾನ್ಸ್ ಮಾಡ್ತಿರ್ತೀವಿ, ಈ ರೀತಿ ಗಣೇಶ ವಿಸರ್ಜನೆ ದಿನ ಯಾವುದೋ ಒಂದು ಯಮರೂಪಿ ಆಗಿರುವಂತ ಟ್ರಕ್ ಬಂದು ಹರಿಯುತ್ತೆ, ಸಾವನ್ನಪ್ತೀವಿ ಅಂತ ಯಾರು ಯೋಚನೆ ಮಾಡಿರ್ಲಿಲ್ಲ. ಕೇವಲ ಒಂದು ಮೂರ್ ನಿಮಿಷ ಮೂರ್ ನಿಮಿಷದಲ್ಲಿ ಅವ್ರ ಪ್ರಾಣ ಎಲ್ಲ ಹಾರೋಗಿರ್ಬೋದಾ, ಪ್ರಾಣ ಪಕ್ಷಿಗಳು? ಅಥವಾ ಹರಿದ ತಕ್ಷಣ ಒಂದು ನಿಮಿಷ ಸೆಕೆಂಡ್ಸ್ ಅಲ್ಲಿ. ಅದಕ್ಕೆ ಯಾವಾಗ್ಲೂ ಹೇಳೋದು, ಮನುಷ್ಯನ ಜೀವನ ಚಿಕ್ಕದು, ಬಹಳ ಚಿಕ್ಕದು. ನಾಳೆ ಮಾಡ್ತೀನಿ, ನಾಡಿದ್ ಮಾಡ್ತೀನಿ, ಆಚೆ ನಾಡಿದ್ ಮಾಡ್ತೀನಿ ಅಂತ ಏನ್ ಅನ್ಕೊಂತೀವೋ ನೆಕ್ಸ್ಟ್ ಗಂಟೆನೇ ಶಾಶ್ವತ ಅಲ್ಲ ಅನ್ನೋದಕ್ಕೆ ಇವತ್ತು ಏನು ಹಾಸನದಲ್ಲಿ ಈ ಘಟನೆ ನಡೆದಿದೆ ಅದೇ ಸಾಕ್ಷಿ ಅಂತ ಹೇಳ್ಬೋದು. ಇನ್ನೊಬ್ರು ಇಪ್ಪತ್ತೈದು ವರ್ಷದ ಕಬ್ಬಿನಹಳ್ಳಿ ನಿವಾಸಿ ಆಗಿರುವಂತ ಕುಮಾರ್ ಆಗಿರ್ಬೋದು ಅಥವಾ ಪ್ರವೀಣ್ ಆಗಿರ್ಬೋದು, ಇಬ್ರಿಗೂ ಕೂಡ ಇಪ್ಪತ್ತೈದು ವರ್ಷ, ಅವರು ಕೂಡ ಸಾವನ್ನಪ್ಪಿದ್ದಾರೆ. ಅವರು ಅದೆಷ್ಟು ಕನ್ಸು ಕಟ್ಕೊಂಡಿದ್ರು, ನಮ್ಮಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೊಬೇಕು, ಅವ್ರಿಗೂ ದೊಡ್ಡ ಮಗ, ಎದೆ ಎತ್ತರಕ್ಕೆ ಬೆಳೆದಿರಂತ ಮಗ ಇವತ್ತು ಈ ರೀತಿಯಾಗಿ ಸಾವನ್ನಪ್ತಾನೆ ಅಂತ ಹೇಳಿದ್ರೆ ಆ ತಂದೆ ತಾಯಿಗಳು ಹೆಂಗ್ರಿ ಬದುಕ್ತಾರೆ? ಒಂದು ಕೆಟ್ಟ ಕನಸು ಅಂತ ಏನ್ ಹೇಳ್ತೀವಿ, ಆ ಕೆಟ್ಟ ಕನಸು ಅಲ್ಲಿ ನಡೆದೋಗಿರುವಂಥದ್ದು. ಬಟ್ ಅಟ್ಲೀಸ್ಟ್ ಕನಸು ಆಗಿದ್ರೆ ಅದು ನಿಜ ಆಗೋದಲ್ಲ. ಇವತ್ತು ಹೋಗ್ಬಿಟ್ಟು ಆ ಸಮಯನ ಚೇಂಜ್ ಮಾಡ್ಬೇಕು ಅಂತ ಹೇಳಿದ್ರು ಕೂಡ ಅದು ಯಾರ ಕೈಲೂ ಇಲ್ಲ. ಅಷ್ಟರ ಮಟ್ಟಿಗೆ ಪರಿಸ್ಥಿತಿ ಅಲ್ಲಿ ಉಂಟಾಗಿದೆ. ಎಲ್ರಿಗೂ ಕೂಡ ಒಂದು ಕ್ಷಣ ಅನ್ಸುತ್ತೆ, ಹೋಗಿ ಆ ಸಮಯವನ್ನ ಬದಲಾಯಿಸ್ಬಿಡೋಣ ಅಂತ. ಬಟ್ ಅದು ನಮ್ಮ ಕೈಲಿಲ್ಲ. ಆ ದೇವ್ರನ್ನ ಬಿಡ್ಬೇಕಾದ್ರೆ ಇವತ್ತು ಹೋಗ್ಬಿಟ್ಟು ದೇವ್ರು ಯಾಕೆ ಹಿಂಗ್ ಮಾಡಿದೆ ಅಂತ ಕೇಳಲಿಕ್ಕೂ ದೇವ್ರ ವಿಸರ್ಜನೆ ಎಲ್ಲ ಈ ರೀತಿ ಆಗಿ ಆಗಿದೆ. ಅಥವಾ ಅವನು ಏನ್ ಟ್ರಕ್ ಅವನು ಕುಡ್ದಿದ ಅಂತ ಕೆಲವ್ರು ಹೇಳ್ತಾರೆ, ಅಥವಾ ವೇಗವಾಗಿ, ಯಾಕಂದ್ರೆ ಆ ವಿಡಿಯೋ ನೋಡಿದಾಗ ನಮ್ಗೆ ಗೊತ್ತಾಗ್ತಾ ಇದೆ ಎಷ್ಟು ವೇಗವಾಗಿ ಅವನು ಬಂದ ಅಂತ.
ಆ ರೀತಿಯಾಗಿ ಬಂದು ಇವತ್ತು ಇಷ್ಟು ಜನ ಬಲಿ ಪಡ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಏನ್ ಹೇಳುವಂಥದ್ದು. ಚಿತ್ರದುರ್ಗದಿಂದ ಅಂದ್ರೆ ಹೊಸದುರ್ಗ ತಾಲೂಕಿನ ಗವಿಗಂಗಾಪುರ ಗ್ರಾಮದಿಂದ ಮಿಥುನ್ ಅನ್ನೋ ಒಂದು ಹುಡುಗ, ಇಪ್ಪತ್ಮೂರು ವರ್ಷದ ಹುಡುಗ ಅಲ್ಲಿಂದ ಇಲ್ಲಿಗೆ ಓದ್ಲಿಕ್ಕೆ ಬಂದಿರ್ತಾನೆ. ಅವ್ರ ಅಪ್ಪ ಅಮ್ಮ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಇಲ್ಲಿಗೆ ಕಳ್ಸಿದ್ರು. ಅವನ ಹುಟ್ಟುಹಬ್ಬ ಕೂಡ ಇತ್ತು ನಿನ್ನೆ. ಹುಟ್ಟುಹಬ್ಬ ಆಯ್ತು, ಫ್ರೆಂಡ್ ಜೊತೆ ಕೇಕ್ ಕಟ್ನ ಕಟ್ ಮಾಡಿ ಅಥವಾ ಫ್ರೆಂಡ್ಸ್ ಎಲ್ಲರೂ ಕೂಡ ಫೋನ್ ಮಾಡಿ ಅವನಿಗೆ ವಿಶ್ ಮಾಡ್ತಾ ಇದ್ರು, ಹ್ಯಾಪಿ ಬರ್ಡೇ ಅಂತ. ಮಿಥುನ್ ಅಂತ ಹೇಳೋ ಅಷ್ಟರಲ್ಲೇ ಅವ್ನು ಇವತ್ತು ಪ್ರಾಣ ಪಕ್ಷಿ ಹಿಂಗೆ ಆರೋಗುತ್ತೆ ಅಂತ ಹೇಳಿದ್ರು. ಯಾರು ಊಹೆ ಮಾಡಿದ್ರು? ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಮಿಥುನ್ ಅವರಿಗೆ ಅವ್ರ ಅಪ್ಪ ಕರೆಯನ್ನ ಮಾಡಿದ್ರಂತೆ, ಬಾ ಮಗನೇ ಊರಿಗೆ, ನನ್ನ ಬರ್ಡೇ ಇದೆಯಲ್ಲ ಬಾ ಅಂತ. ಮಿಥುನ್ ಹೇಳಿದ್ರಂತೆ, ಆರ್ಕೆಸ್ಟ್ರಾ ಇದೆ, ಡಿ ಜೆ ಇದೆ, ಅದನ್ನೆಲ್ಲವನ್ನು ಕೂಡ ಮುಗಿಸ್ ಬರ್ತೀನಿ ಅಪ್ಪ ಅಂತ ಹೇಳಿದ್ರಂತೆ. ಅವರಪ್ಪ ಕಾಯ್ತಾ ಇದ್ರು ಅಲ್ಲಿ ಕುತ್ಕೊಂಡು, ನನ್ನ ಮಗ ಬರ್ತಾನೆ, ಮನೆಗೆ ಬರ್ತಾನೆ ಅಂತ. ಬಟ್ ಆದ್ರೆ ಇವತ್ತು ಅವರಪ್ಪ ಕಣ್ಣೀರನ್ನ ಇಡ್ತಾ ಇದ್ದಾರೆ, ನನ್ನ ಮಗ ಬರ್ತೀನಿ ಅಂತ. ಇವತ್ತು ಈ ರೀತಿ ಪರಿಸ್ಥಿತಿ ಉಂಟಾಗಿದೆಯಲ್ಲ, ಇವತ್ತು ನನ್ನ ಮಗನೇ ಇಲ್ವಲ್ಲ ಅಂತ ಕಣ್ಣೀರಿಡ್ತಾ ಇದ್ದಾರೆ. ಅವರ ತಂದೆ ತಾಯಿಗಳ ಕಣ್ಣೀರನ್ನ, ಗೋಳಾಟವನ್ನ ನೋಡ್ತಾ ಇದ್ರೆ ಎಂಥವ್ರಿಗಾದ್ರೂ ಕೂಡ ಒಂದು ಕ್ಷಣ ಕಳ್ಳು ಚುರುಕಂದು ಕಣ್ಣೀರಲ್ಲಿ ನೀರು ತುಂಬ್ಕೊಂಡ್ಬಿಡತ್ತೆ. ಅಷ್ಟು ಕೆಟ್ಟ ಪರಿಸ್ಥಿತಿ ಉಂಟಾಗಿದೆ. ಯಾರಾದ್ರೂ ಯೋಚನೆ ಮಾಡ್ಲಿಕ್ಕಾದ್ರೂ ಸಾಧ್ಯ ಆಗತ್ತೆ ಅಂದ್ರೆ ಇದು ವಿಸರ್ಜನೆ ನಡೀತಾ ಇರೋ ರೀತಿ ಪರಿಸ್ಥಿತಿ ಉಂಟಾಗತ್ತೆ ಅಂತ. ಇನ್ನೊಂದು ವಿದ್ಯಾರ್ಥಿ, ಹತ್ತೊಂಬತ್ತು ವರ್ಷದ ವಿದ್ಯಾರ್ಥಿ ಸುರೇಶ್ ಅನ್ನುವಂಥವ್ರು ಚಿಕ್ಕಮಗಳೂರು ಜಿಲ್ಲೆಯಿಂದ ಬಂದಿರ್ತಾರೆ. ನಾನು ಓದ್ಬೇಕು, ಇಲ್ಲಿ ನಾನು ಏನೋ ಒಂದು ಏನೋ ಕೆಲಸವನ್ನ ತಗೊಬೇಕು, ನನ್ನ ಅಪ್ಪ ಅಮ್ಮನ್ ಸಾಕ್ಬೇಕು ಅಂತ ಬಂದಿದ್ದ. ಆ ಒಂದು ವಿದ್ಯಾರ್ಥಿ ಕೂಡ ಸಾವನ್ನಪ್ಪಿದ್ದಾನೆ. ಇದಷ್ಟೇ ಅಲ್ಲದೆ ಐವತ್ತೈದು ವರ್ಷದ ಪ್ರಭಾಕರ್, ಬಂಟರಹಳ್ಳಿ ಗ್ರಾಮದ ನಿವಾಸಿಯಾಗಿದ್ದಂಥ ಪ್ರಭಾಕರ್ ಕೂಡ ಸಾವನ್ನಪ್ಪಿದ್ದಾನೆ. ಈ ರೀತಿಯಾಗಿ ಸಾವಿನ ಸಂಖ್ಯೆಗಳು ಹೆಚ್ಚಾಗ್ತಾನೆ ಇದೆ. ಅಲ್ಲಿ ಸ್ಪಾಟ್ ಅಲ್ಲೇ ನಾಲ್ಕು ಜನ ಸಾವನ್ನಪ್ಪಿರ್ತಾರೆ. ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದ್ ಯಾರೋ ಇಬ್ರು ಸಾಯ್ತಾರೆ, ಹಾಸ್ಪಿಟ್ಲಿಗೆ ಹೋಗಿ ಚಿಕಿತ್ಸೆನ ಪಡ್ಕೊಳ್ತಿದಂಗೆ ಸಾಯ್ತಾರೆ. ಆ ದೇವ್ರಿಗೆ ಅಂದ್ರೆ ವಿಸರ್ಜನೆನ ಮಾಡ್ಬೇಕಿದ್ರೆ ಟ್ರಕ್ ಕೆಳಗಡೆ ಹೆಣಗಳ ರಾಶಿಗಳು ಬೀಳುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಪ್ರತ್ಯಕ್ಷದರ್ಶಿಗಳು ನೋಡ್ತಾ ಇದ್ದ ಹೇಳ್ತಾ ಇದ್ದನ್ನ ಕೇಳಿಸ್ಕೊಂಡ್ರೆ ಹೇಗಾಗುತ್ತೆ? ಹೇಳ್ತಾ ಇದ್ರು ಅವ್ರು ಕಣ್ಣೀರ್ ಹಾಕೊಂಡು. ನಾವ್ ಅನ್ಕೊಂಡೇ ಇರ್ಲಿಲ್ಲ ಸರ್, ಹಿಂಗ್ ತಿರುಗಿ ಹಿಂಗ್ ತಿರುಗೋಷ್ಟ್ರಲ್ಲಿ ಯಾವ್ದೋ ಟ್ರಕ್ ಬಂತು ಹಿಂಗ್ ಅರ್ಧೋಯ್ತು ಅಂತ ಹೇಳಿದಾಗ ಹೆಂಗಾಗತ್ತೆ ಅಂತ. ಅದಷ್ಟೇ ಎಲ್ಲ ಡ್ಯಾನ್ಸ್ ಮಾಡ್ತಾರೆ, ಅದನ್ನ ಡ್ಯಾನ್ಸ್ನ ನೋಡ್ತಿದ್ದಂತ ಎಷ್ಟೋ ಜನಕ್ಕೂ ಕೂಡ ಗಾಯ ಆಗಿದೆ, ಎಷ್ಟೋ ಜನ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಪ್ರತಿ ವರ್ಷ ಇಂಜಿನಿಯರಿಂಗ್ ಕಾಲೇಜ್ ಪಕ್ಕದಲ್ಲೇ ಗಣೇಶ ಕೂರಿಸ್ತಾ ಇದ್ರು, ಗಣೇಶ ಬಿಡ್ತಾ ಇದ್ರು. ಯಾರು ಕೂಡ ಅನ್ಕೊಂಡಿರ್ಲಿಲ್ಲ ಈ ವರ್ಷ ಈ ರೀತಿಯಾಗಿ ಕೆಟ್ಟ ಪರಿಸ್ಥಿತಿ ಆಗತ್ತೆ ಅಂತ. ಎಷ್ಟೊಂದು ಕಾಲೇಜ್ ವಿದ್ಯಾರ್ಥಿಗಳು ಇವತ್ತು ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ಪಡಿತಾ ಇದ್ದಾರೆ. ಆ ವಿದ್ಯಾರ್ಥಿಗಳೆಲ್ಲ ಅಟ್ಲೀಸ್ಟ್ ಅವರಿಗೆ ಏನೂ ಆಗದೆ ಗುಣಮುಖರಾಗ್ಲಿ ಅಂತ ಪ್ರಾರ್ಥನೆ ಒಂದು ಮಾಡ್ಬೋದು ಅಷ್ಟೇನೆ. ಅಥವಾ ಇವಾಗ ಏನು ಆ ಒಂದು ಆ ಎಲ್ಲ ಎಳೆ ಮಕ್ಳುಗಳು ಅಂದ್ರೆ ಎದೆ ಹತ್ರ ಬೆಳೆದಂತ ಮಕ್ಳುಗಳು ಇವತ್ತು ಬರೋದಿಲ್ಲ. ಅಥವಾ ಗಂಡು ಮಕ್ಳು ಅಂತ ಹೇಳಿದ್ರೆ ಅದ್ರಲ್ಲೂ ಪೋಷಕರಿಗೆ ಬಹಳಷ್ಟು ಆಸೆ ಇರುತ್ತೆ, ನಮ್ಮ ನಮ್ಮ ಮನೆಗೆ ಆಧಾರ ಸ್ತಂಭ ಅಂತ ಅನ್ಕೊಂಡಿರ್ತಾರೆ. ಆ ಮಕ್ಳೆಲ್ಲ ಇವತ್ತು ಇವತ್ತು ಸಾವಿನ ಕದವನ್ನ ತಟ್ಟಿದ್ದಾರೆ ಅಥವಾ ಈ ರೀತಿಯಾಗಿ ಸ್ಮಶಾನ ಸೇರಿದ್ದಾರೆ ಅಂತ ಹೇಳಿದ್ರೆ ಹೇಗಾಗ್ಬೇಕು? ಆ ಕುಟುಂಬಕ್ಕೆ ಆ ದೇವರು ಶಕ್ತಿಯನ್ನ ಕೊಡ್ಲಿ, ಈ ದುಃಖವನ್ನ ಭರಿಸುವಂತ ಶಕ್ತಿಯನ್ನ ಕೊಡ್ಲಿ. ಮುಂದೆ ಯಾವತ್ತೂ ಕೂಡ ಯಾವುದೇ ಊರಲ್ಲೂ ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗಬಾರ್ದು ಅಂತ ಮತ್ತೆ ಆ ದೇವರಲ್ಲಿ ಕೇಳ್ಕೊಬೋದಷ್ಟೆ. ಇನ್ನೇನು ಮಾಡ್ಲಿಕ್ಕೆ ಆಗ್ತಿಲ್ಲ, ಆ ರೀತಿ ಪರಿಸ್ಥಿತಿ ಆಗಿದೆ. ಆ ಪ್ರತ್ಯಕ್ಷದರ್ಶಿಗಳ ಮಾತುಗಳನ್ನು ಕೂಡ ಕೇಳಲಿಕ್ಕೆ ಆಗ್ತಿಲ್ಲ. ಅವ್ರಿಗೆ ಹೇಗಿರುತ್ತೆ, ಆ ಕಣ್ಣು ಕಟ್ಟೋದಾಗಿರುತ್ತೆ. ಎಷ್ಟೇ ವರ್ಷ ಆದ್ರೂ ಮೇ ಬಿ ಆ ಒಂದು ಈ ಒಂದು ಘಟನೆಯನ್ನ ಮರ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ಸುತ್ತೆ. ಆ ಮಟ್ಟಕ್ಕೆ ಇಡೀ ರಾಜ್ಯದಲ್ಲಿ ಸೂತಕ ಅನ್ನುವಂಥದ್ದು ಆವರಿಸ್ಕೊಂಡ್ಬಿಟ್ಟಿದೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ.